ಬಲ ಕಾಂಗ್ರೆಸ್ ಪಾರ್ಟಿ ಎಲ್ಲರಿಗೂ ಅಟ್ಟೆ ಸಿದ್ದಿರ್ಬೋದು ಕ್ಷಮಿಸಬೇಕು ಬೇಗ ಬೇಗ ಮುಗಿಸ್ಬಿಡ್ತಿ ನೈನು ವಿಷಯನೇ ಹೇಳಕ್ಕೆ ಏನು ಟೈಮ್ ಇರಲಿಲ್ಲ ಅದಕ್ಕೋಸ್ಕರ ಲೇಟ್ ಆಯ್ತು ಬೇಜಾರ್ ಮಾಡ್ಕೊಬಿಡಿ ಎಲ್ರು ಶ್ರಮಿಸಿ ನೇರವಾಗಿ ನಾನು ವಿಷಯಕ್ಕೆ ಬಂದ್ಬಿಡ್ತೀನಿ ವೇದಿಕೆ ಮೇಲೆ ಇರುವ ಎಲ್ಲ ಗಂಡ ವ್ಯಕ್ತಿಗಳೆಲ್ಲ ಶ್ರಮಿಸ್ಬೇಕು ಟೈಮು ಜಾಸ್ತಿ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರೇ ವೇದಿಕೆಯ ಮುಂಭಾಗದಲ್ಲಿರುವಂತ ನನ್ನ ಅಕ್ಕ ತಂಗಿರೆ ತಾಯಿಯಂದಿರೇ ಮತ್ತು ಪತ್ರಿಕಾ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಲೀಡರ್ಗಳೇ ಮಾರ್ಚ್ ಎಂಟನೇ ತಾರೀಕು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣಾ ಅಂಗವಾಗಿ ಇವತ್ತು ಈ ದಿನ ಪೂರ್ವಭಾವಿ ಸಭೆ ಪೂರ್ವಭಾವಿ ಸಭೆ ಅಂದರೆ ಈ ಕಾರ್ಯಕ್ರಮವನ್ನು ಯಾವ ಥರ ಮಾಡಬೇಕು ಹೇಗೆ ಮಾಡಬೇಕು ಅಂತ ಸಲಹೆ ಸೂಚನೆಗಳನ್ನು ಮತ್ತು ನಿಮಗೆ ನಿಮ್ಮ ಪಾತ್ರ ಏನು ನೀವು ನೀವೇನು ಕೆಲಸ ಮಾಡಬೇಕು ಅನ್ನೋದು ಇವತ್ತು ನಾವಿಲ್ಲಿ ಕರೆದಿರೋದು ನೀವು ಮೇನ್ ಈ ಕಾರ್ಯಕ್ರಮಕ್ಕೆ ದೀರ್ಘ ಸುಮಂಗಲಿ ಭವ ಅಂತ ಹೆಸರಿಟ್ಟಿದ್ದೀವಿ ಈ ಕಾರ್ಯಕ್ರಮದ ಮೇಲೆಗೆ ಈ ದುರ್ಗ ಸಮಂಗಲಿ ಭವ ಅನ್ನುವ ಕಾರ್ಯಕ್ರಮವನ್ನು ನಿಮ್ಮ ಎಲ್ಲ ಆಶೀರ್ವಾದದೊಂದಿಗೆ ನಮ್ಮ ಮುಖಂಡರ ಎಲ್ಲ ಆಶೀರ್ವಾದದೊಂದಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಹೋಬಳಿ ಮಟ್ಟದಲ್ಲಿ ಪಂಚಾಯತಿ ಮಟ್ಟದಲ್ಲಿ ಮತ್ತು ಮನೆ ಮನೆಗೂ ನಾನೇ ಬಂದು ನಿಮಗೆ ಅರ್ಶನಕ ಕುಮುಖವನ್ನು ಕೊಡ್ತೀನಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಈಗ ಪ್ರತಿ ಒಂದು ಹಳ್ಳಿಯಲ್ಲೂ ಕೂಡ ಇಲ್ಲಿ ನೀವು ಬಂದಿದೀರ ಒಂದು ಹಲ್ಲಿ ಕೂಡ ಬಿಡಿದಿರ ನಾವು ಫೋನ್ ಮಾಡಿ ತಿಳಿಸಿದೀವಿ ನಮ್ಮ ಈ ಕಾರ್ಯಕ್ರಮಕ್ಕೆ ಮತ್ತು ಎಲ್ಲ ಕಾರ್ಯಕ್ರಮಗಳು ನಮ್ಮ ಅಧ್ಯಕ್ಷರ ಜೊತೆಗೆ ಮುಖಂಡರು ಕೂಡ ತುಂಬಾ ಸಹಕಾರ ಮಾಡ್ತಾ ಇದ್ದಾರೆ ಅದರಲ್ಲಿ ನಮ್ಮ ಅಧ್ಯಕ್ಷರಾದಂಥ ನಮ್ಮ ತಂದೆಗೆ ಸಮನಾದಂಥ ನೀಲಕಂಠನವರು ತುಂಬಾ ಶ್ರಮ ವಹಿಸ್ತಾ ಇದ್ದಾರೆ ಕೆಲವರು ಹೇಳ್ಬೋದು ಈ ಕಾರ್ಯಕ್ರಮಗಳನ್ನು ರೂಪಿಸ್ಬೇಕಾದ್ರೆ ಎಷ್ಟು ಶ್ರಮ ಬರಬೇಕು ಎಷ್ಟು ಫೋನ್ ಮಾಡಬೇಕು ಏನೇನು ಮಾಡಬೇಕು ಅಂತ ಅವರು ಮಾತ್ರ ಗೊತ್ತಿರ್ತದೆ ಕೆಲವರು ಹೇಳ್ತಾರೆ ಏನು ಕಾರ್ಯಕ್ರಮ ಅಂತ ಈ ಕಾರ್ಯಕ್ರಮಗಳು ಮಾಡಬೇಕಂತಂದ್ರೆ ಯಾವ್ದು ಟೀಕೆ ಇಲ್ಲದೆ ಮಾಡ್ಬೇಕಂದ್ರೆ ತುಂಬಾ ಕಷ್ಟ ಇರುತ್ತೆ ಅದರಿಂದ ನನಗೆ ಸಾಥ್ ಕೊಟ್ಟು ನಮ್ಮ ನೀಲ್ಕಂಡರವರು ಮತ್ತು ಮುಖಂಡರವರೆಲ್ಲ ಈ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ವಿ ಸುಮಾರು ಈ ಕಾರ್ಯಕ್ರಮಕ್ಕೆ ಹತ್ತರಿಂದ ಹದಿನೈದು ಸಾವಿರನ ನಾವು ಇಟ್ಕೊಂಡಿದ್ದೀವಿ ಪ್ಲೇಸ್ ಬಂದು ನಮ್ಮ ಗಂಗರಡ್ ಅವರ ಮಾರ್ಕೆಟ್ ಕಪಲ್ ಮಾಡಿದ ಹತ್ರ ಎಂ ಜಿ ಎಂ ಎಂ ಜಿ ಸಿಕ್ಸ್ ಎಂ ಜಿ ಸಿಕ್ಸ್ ಇಲ್ಲಿ ಕಪಲ್ ಮಾಡಿದ ಹತ್ರ ಇದೆ ಪ್ಲೇಸ್ ಆ ಪ್ಲೇಸ್ ಆಯ್ಕೆ ಮಾಡ್ಕೊಂಡಿದೀವಿ ನಾವು ಇವತ್ತು ಸುಮಂಗಲಿ ದೀರ್ಘ ಸುಮಂಗಲಿ ಬದ జర గి జా పంచుకు పంచగరస ఎలక్షన్ గ్రామ మట్టి నమ్మ పక్ష మాత్ర ఆ ఎలక్షన్ ఘళ్ళకే ముందా ఈ పర్సెంట్ అమ్మ పంచాయతీ టీవత్ పర్సెంట్ బేగ బరు ಈಗ ಈ ಎಲೆಕ್ಷನ್ ಇಲ್ಲೇ ಇರ್ಬೋದು ಎಷ್ಟೋ ಜನ ಮುಂದೆ ಗ್ರಾಮ ಪಂಚಾಯತ್ ಆಗಿರ್ಬೋದು ತಾಲೂಕ್ ಪಂಚಾಯತಿಲ್ಲ ಎಲ್ಲರೂ ನೀವು ನಿಂತು ಗೆಲ್ಬಹುದು ಈಗ ಗ್ರಾಮ ಮಟ್ಟದಲ್ಲಿ ಪಕ್ಷವನ್ನು ಬಲಪಡಿಸಿದ್ರೆ ಮಾತ್ರ ಮುಂದೆ ನಾವು ಎಲೆಕ್ಷನ್ ಗೆಲ್ಲಕ್ಕಾಗುತ್ತೆ ಆದ್ರಿಂದ ನೀವು ಇಲ್ಲೆಲ್ಲ ಬಂದಿರೋರೆಲ್ಲ ಲೀಡರ್ಗಳಂತ ನಾವು ಕನ್ಸಿಡರ್ ಮಾಡ್ತೀವಿ ಈಗ ನೀವೇ ಎಲ್ಲ ನಿಮ್ಮನ್ನೇ ಮುಂದಿನ ದಿನಗಳಲ್ಲಿ ಯಾವ್ದೇ ಎಲೆಕ್ಷನ್ಗಳಾಗಿರ್ಬೋದು ಕಾಂಗ್ರೆಸ್ ಪಕ್ಷದಿಂದ ಯಾವುದೇ ಕಾರ್ಯಕ್ರಮ ಆಗಿರ್ಬೋದು ನಿಮ್ಮ ನಿಮ್ಮ ಊರುಗಳಲ್ಲಿ ನಿಮ್ಮನ್ನೇ ಮುಂದೆ ಇಟ್ಟುಕೊಂಡು ನಾವು ಮಾಡೋದು ಇಲ್ಲಿಗೆ ಕರೆದಿರೋ ವಿಷಯ ನಿಮ್ಮ ಮುಖಾಂತರನೇ ಏನೇ ವಿಷಯ ಇದ್ರು ನಿಮ್ಮ ಮುಖಾಂತರನೇ ನಾವು ಬೇರೆ ಕಾರ್ಯಕ್ರಮಗಳನ್ನು ರೂಪಿಸ್ತೀವಿ ನಿಮಗೆ ಒಂದು ಪಟ್ಟಿ ಮಾಡ್ಕೊಂತೀವಿ ನಮ್ಮ ಆಫೀಸಲ್ಲಿ ಎಲ್ಲ ನಿಮ್ಮ ಫೋನ್ ನಂಬರ್ ಸಮೇತ ನಾವು ಒಂದು ಪಟ್ಟಿ ಮಾಡಿಕೊಂಡು ಸಂಘಟನೆ ಪಕ್ಷವನ್ನು ಸಂಘಟನೆ ಮಾಡುವ ದೃಷ್ಟಿಯಿಂದ ಎಲ್ಲ ಮಾಡ್ತೀವಿ ಈಗ ತಾವೆಲ್ಲ ತಾಯಿ ಸಮಾನದಲ್ಲಿ ತಾಯಿ ಜವಾಬ್ದಾರದಲ್ಲಿ ನೀವು ನಿಂತು ಹದಿನೈದು ಸಾವಿರ ಹತ್ತು ಸಾವಿರ ಜನ ಹದಿನೈದು ಸಾವಿರ ಜನ ಏನು ಬರ್ತಾರೋ ಅವರಿಗೆ ಅರಿಶಿನ ಕುಂಕುಮ ಕೊಡುವುದು ನೀವು ಯಾಕಂತಂದ್ರೆ ಹತ್ತು ಜನ ಹತ್ತು ಸಾವಿರ ಜನಕ್ಕೂ ಹದಿನೈದು ಸಾವಿರ ಜನಕ್ಕೂ ಎಲ್ಲರೂ ಕೊಡಕ್ಕಾಗಲ್ಲ ದೊಂಬಿ ಇರುತ್ತೆ ನಾವು ಅದನ್ನು ಪಂಚಾಯತ್ ಲೆ ಲೆವೆಲಲ್ಲಿ ಒಂದು ನಾವು ಗ್ರೂಪ್ ವೈಸ್ ಮಾಡಿರ್ತೀವಿ ನೀವು ತಾಯಿ ಸಮಾನದಲ್ಲಿ ನೀವು ನಿಂತು ನೀವು ಅರಿಶಿನ ಕುಂಕುಮ ಕೊಡ್ಬೇಕು ಅವರಿಗೆ ನಿಮಗೆ ಈಗ ಹತ್ತು ಸಾವಿರ ಜನ ಬರ್ತಾರಲ್ಲ ಅವ್ರಿಗೆ ಅರಿಶಿಣ ಕುಂಕುಮ ಕೊಡೋದು ನೀವು ನೀವು ಅವ್ರಿಗೆ ತಾಯಿ ತಂಗಿ ಅಕ್ಕ ಸಮಾನದಲ್ಲಿ ನಿಂತು ಅವರಿಗೆ ಅರಿಶಿನ ಕುಂಕುಮ ಕೊಡಬೇಕು ಅದಕ್ಕೋಸ್ಕರ ನಿಮ್ಗೆ ಏನು ಅಂತ ವಿಷಯ ಹೇಳ್ತಾ ಇದ್ರಿ ಈಗ ಒಂದು ಊರಲ್ಲಿ ಇಬ್ಬರು ಮೂರು ಜನ ಬಂದಿದ್ದಾರೆ ವಾಲಂಟೀರ್ಸ್ ಈ ವಾರದಲ್ಲಿ ನಾವೇನ್ ಮಾಡ್ತೀವಿ ಪಂಚಾಯತ್ ಲೆವೆಲಲ್ಲಿ ನಿಮ್ಮನ್ನು ಗುರುಸಿ ನಿಮ್ಮ ಊರುಗಳಿಗೆ ನಾವೇ ಬರ್ತೀವಿ ನೀವು ಅವ್ರಿಗೆ ಅರಿಶಿನ ಕುಟುಂಬ ಕೊಡ್ಬೇಕು ನಿಮಗೆ ಯಾವಾಗ ಕೊಡುವುದು ಅಂತ ಕನ್ಫ್ಯೂಸ್ ಆಗ್ಬೋದು ನೀವು ನಿಮಗೆ ನಾವು ಹತ್ತು ದಿವಸ ಮುಂದೆ ಮುಂಚೆನೇ ಅರಿಶಿನ ಕುಂಕುಮ ಕೊಡ್ತೀವಿ ಅದಕ್ಕೆ ನಮ್ಮ ಲೀಡರ್ ಇದ್ದಾರೆ ನಮಗೆ ದೊಡ್ಡ ಲೀಡರ್ಗಳು ಇದ್ದಾರೆ ಇಲ್ಲಿ ಇವ್ರ ಮುಖಾಂತರ ನಿಮಗೆ ಎಲ್ಲರಿಗೂ ಅರಿಶಿನ ಕುಂಕುಮನು ಹತ್ತು ದಿವಸಗಳು ಮುಂಚೆನೆ ನೋಡಿ ಎರಡೇ ಕಲರ್ ಕೊಡ್ತೀನಿ ನಾನು ಎಲ್ರಿಗೂ ಸೇರಿ ಎರಡೇ ಕಲ್ಲರ್ ಕೊಡ್ತೀನಿ ಇದನ್ನು ಹೊಲಿಸ್ಕೊಂಡು ಇದೇನೆ ಉಟ್ಕೊಂಡು ಉಟ್ಕೊಂಡು ಬರ್ಬೇಕು ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಬೇಕಾದ್ರೆ ನೀವು ಏನಪ್ಪ ಚೆನ್ನಾಗಿರೋದಕ್ಕೆ ಕೊಟ್ಟಿದಾರಾ ಇಲ್ಲ ಅಂತ ನೀರು ಬೇಕಾದ್ರೆ ಚೆಕ್ ಮಾಡ್ಕೋಬಹುದು ನೀವು ಒಂದ್ಸಲ ಕೊಟ್ಬಿಡಿ ಮಾಡಿ ಒಂದು ನೀವು ಓಕೆ ಎಂಟು ದಿವಸದಲ್ಲಿ ಎಲ್ರಿಗೂ ಇದೇ ಸ್ಯಾರಿ ಕಟ್ಕೊಂಡ್ಬೋದು ನಿಮಿಷ ಇದೇ ಸ್ಯಾರಿ ಯಾರು ಕಟ್ಕೊಂಡ್ ಬರ್ತಾರೆ ಅವ್ರಿಗು ಮಾತ್ರ ಅಲ್ಲಿ ಏರ್ ಮಾಡೋರು ಯಾಕಂತಂದ್ರೆ ಐಡೆಂಟಿಫಿಕೇಶನ್ ಮಾಡಬೇಕು ನೀವು ನಿಮ್ಮನ್ನು ಗುರ್ತಿಡಿಬೇಕು ನಿಮ್ಮನ್ನು ಗುರ್ತಿಡಿಬೇಕು ನಿಮ್ಮ ಪಂಚಾಯತ್ ಈಗ ಪಂಚಾಯಿತಿಯಿಂದ ಒಂದು ಒಂದ್ ಜನ ಬಂದಿದ್ರ ಇಲ್ಲ ಹದಿನೈದು ಜನ ಬಂದಿರ್ತೀರ ಒಂದು ಇಪ್ಪತ್ತು ಜನ ಬಂದಿರ್ತೀರ ನಿಮ್ಮ ಕೆಳಗಡೆ ನಿಮ್ಮ ಕೆಳಗಡೆ ಹತ್ತರಿಂದ ಇಪ್ಪತ್ತು ಜನ ಒಂದು ಪಟ್ಟಿ ಮಾಡಿಕೊಳ್ಳಿ ನಿಮ್ಮೂರಲ್ಲಿ ನಿಮ್ಮೂರಲ್ಲಿ ನೀವೇ ಲೀಡರ್ ನಮ್ಗೆ ಇನ್ನ ಯಾವುದೇ ಕಾರ್ಯಕ್ರಮ ಬಂದ್ರು ನಿಮಗೆ ನಾನೇ ಡೈರೆಕ್ಟ್ರು ನಮ್ಮ ಆಫೀಸಿಂದ ಆಗಲಿ ಇಲ್ಲ ನಾನೇ ಆಗಲಿ ನಿಮಗೆ ನೇರವಾಗಿ ಸಂಪರ್ಕದಲ್ಲಿರ್ತೀವಿ ನೇರವಾಗಿ ಫೋನ್ ಮಾಡ್ತೀವಿ ಇನ್ನು ಮುಂದಿನ ಕಾರ್ಯಕ್ರಮಗಳು ಯಾವುದೇ ಕಾರ್ಯಕ್ರಮಗಳಾಗದ್ರು ನಮಗೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಮಹಿಳಾ ಲೀಡರ್ಗಳು ನಮ್ಮ ತಾಲೂಕಿಗೆ ನೀವೇ ಅದಕ್ಕೋಸ್ಕರ ಈ ಬಟನ್ ಕೊಡ್ತಾ ಇರೋದು ನಿಮ್ಮನ್ನ ಗುರ್ತಿಡುವ ಭಾಸ ಯಾಕಂದ್ರೆ ಎರಡೇ ಎರಡೇ ಕಲಾ ಕೊಡ್ತಾ ಇರೋದು ನಿಮ್ಮನ್ನ ನಾವು ಗುರ್ತಿಡಿಬೇಕಲ್ಲ ಇಲ್ಲಿ ಈಗ ಒಂದೇ ಸಲ ನೋಡಿದ್ರೆ ನಮ್ಗೆ ಗುರು ಸಿಗಲ್ಲ ಅಲ್ಲಿ ಆದ್ರಿಂದ ಈ ಪಟ್ಟೆ ಹಾಕೊಂಡಿದ್ರೆ ನಮ್ಗೆ ನಮ್ ಲೀಡರ್ ಅಂತ ಗೊತ್ತಾಗುತ್ತೆ ಅಲ್ಲಿ ಯಾಕಂದ್ರೆ ಏನಾದ್ರೂ ಕೆಲಸ ಅಲ್ಲಿದ್ರೆ ನಿಮಗೆ ಮುಖಾಂತರ ಮಾಡಿಸ್ತೀವಿ ನಾವು ಯಾರು ಹೇಳಕ್ ಆಗಲ್ಲ ನಿಮ್ಮ ಮುಖಾಂತರ ಕೆಲಸ ಮಾಡ್ಸಕ್ ಮಾತ್ರ ಅಲ್ಲಿ ನಿಮ್ಗೆ ನಾವು ಹೇಳಿದ್ರೆ ಈಗ ಈ ಕಲರ್ ಬಟ್ಟೆ ನೋಡ್ಕೊಂಡು ನಾನಲ್ದೆ ನಮ್ಮ ಲೀಡರ್ ಆಗಿರ್ಬೋದು ಯಾರಾದ್ರೂ ಆಗಿರ್ಬೋದು ಈ ಬಟ್ಟೆ ಹಾಕೊಂಡಿದ್ರೆ ನಿಮ್ಗೆ ಹೇಳ್ತಾರೆ ಅಮ್ಮ ಹಿಂಗ್ ಮಾಡಿ ಹಂಗ ಮಾಡಿ ಇದು ಮಾಡಿ ಅಂತ ನಿಮಗೆ ನಿಮ್ಮ ಜೊತೆಗೆ ಅರಿಶಿನ ಕುಂಕುಮ ಕೊಡುವರು ನಿಮ್ಮ ಜೊತೆಗೆ ಪೂಜಾರಿಗಳು ಸಹ ಇರ್ತಾರೆ ಪೂಜಾರಿಗಳು ನಿಮ್ಮ ಜೊತೆಗೆ ಪೂಜಾರಿಗಳು ಕೂಡ ಸಹ ಇರ್ತಾರೆ ಅರ್ಥಪೂರ್ಣವಾಗಿ ನಿಮಗೆ ಅರ್ಶಿನ ಕುಂಕುಮ ಕೊಡೋಕೆ ನಾವು ಹೇಳ್ತೀವಿ ಮುಂದಿನ ದಿನಗಳಲ್ಲಿ ನಿಮಗೆ ಬಂದು ನಿಮ್ಗೆ ಹತ್ತು ದಿನಗಳ ಒಳಗಡೆ ಕೊಟ್ಟು ಬಿಟ್ಟು ನಾವು ಹೇಳ್ತೀವಿ ನೀವು ಇಷ್ಟ ಮಾಡ್ಬೇಕು ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ ಹತ್ತು ದಿನ ನಮಗೆ ನಿಮ್ಗೆ ಇಪ್ಪತ್ತೇಳರಿಂದ ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತಿದೆಯೇ ತಿಂಗಳು ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಒಂಬತ್ತು ಮೂರು ದಿನಗಳೇ ನಿಮ್ಗೆ ಅರ್ಶಿನ ಕುಂಮ ಕೊಡ್ತೀವಿ ದಯವಿಟ್ಟು ಮಾರ್ಚ್ ಎಂಟು ಅಂದ್ರೆ ನಿಮ್ಗೆ ಎಂಟು ದಿವಸ ಅವಕಾಶ ಇರುತ್ತೆ ಎಂಟು ದಿವಸದಲ್ಲಿ ನೀವು ದಯವಿಟ್ಟು ನಿಮ್ಮ ನಿಮ್ಮ ಊರುಗಳಲ್ಲಿ ಹತ್ತರಿಂದ ಇಪ್ಪತ್ತು ಜನ ಪಟ್ಟಿ ಮಾಡಿಕೊಂಡು ಇಪ್ಪತ್ತು ಕುಂಕ ಜೊತೆಗೆ ಅಷ್ಟೊಳಗಡೆ ನೀವು ಲೀಸ್ಟ್ ಕೊಡಬೇಕು ಯಾಕೆ ನೀವು ಲೀಸ್ಟ್ ಕೊಡಬೇಕಂತಂದ್ರೆ ಒಂದೇ ಸಲ ಇಪ್ಪತ್ತು ಸಾವಿರ ಜನ ಮೂವತ್ತು ಸಾವಿರ ಜನ ಬಂದ್ರೆ ನಮ್ಮ ಹತ್ರ ಇಟ್ಟಿರಲ್ಲ ಆಮೇಲೆ ಪ್ರಾಬ್ಲಮ್ ಆಗುತ್ತೆ ಅದರಿಂದ ನಿಮಗೆ ಕೊಡ್ತೀವಿ ಎಷ್ಟು ಜನ ಲೀಸ್ಟ್ ಕೊಟ್ಟಿರ್ತೀರೋ ಅಷ್ಟು ನಾವು ನಿಮ್ಗೆ ಪಾಸುಗಳು ಕಳಿಸ್ತೀವಿ ಆ ಪಾಸುಗಳನ್ನ ಮಾತ್ರ ಇಲ್ಲ ಅಂದ್ರೆ ಒಬ್ಬರ ಮೇಲೆ ಒಬ್ಬರು ಬಿದ್ದು ತಿರ್ಗ ಏನಾದ್ರೂ ಪ್ರಾಬ್ಲಮ್ ಆದರೆ ಕಷ್ಟ ಆಗುತ್ತೆ ದಯವಿಟ್ಟು ಅದರಿಂದ ನೀವು ಏನೇ ಆಗಲಿ ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತನೇ ತಾರೀಕು ಒಳಗಡೆ ನಿಮಗೆ ನಾವು ಇದನ್ನು ಸೇರಿಸ್ತೀವಿ ಅಷ್ಟೊಳಗಡೆ ನಿಮಗೆ ನಿಮ್ಮ ನಿಮ್ಮ ಊರಲ್ಲಿ ಹತ್ತರಿಂದ ಹತ್ತೈದು ಜನ ಇಲ್ಲ ಇಪ್ಪತ್ತು ಜನನ ಪಟ್ಟಿ ಮಾಡಿ ನಾವು ಕೊಡಬೇಕು ನಿಮ್ಮ ಹತ್ರ ಇರಲಿ ಒಂದೇ ಪಟ್ಟಿಯಲ್ಲಿ ಎರಡು ಜನ ಬೇಡ ಈ ಒಂದು ಒಂದು ಊರಲ್ಲಿ ಇಬ್ಬರು ಬಂದಿರ್ಬೋದು ಮೂರ್ ಜನ ಬಂದಿರ್ಬೋದು ನಾಲ್ಕು ಜನ ಬಂದಿರಬಹುದು ಆ ಪಟ್ಟಿ ಬೇರೆ ಬೇರೆ ಇರಬೇಕು ನೋಡ್ಕೊಳ್ರಿ ನೀವು ಅಂಡರ್ಸ್ಟ್ಯಾಂಡಿಂಗ್ ನೋಡ್ಕೊಂಡು ಈ ಪಟ್ಟಿಯಲ್ಲಿ ಪಟ್ಟಿರೋ ಆ ಪಟ್ಟಿಗೆ ಹಾಕೊಳ್ಳಿ ಆ ಪಟ್ಟಿಯಲ್ಲಿ ಇನ್ನೊಂದು ಪಟ್ಟಿಗೆ ಹಾಕಿದ್ರು ಆಮೇಲೆ ಪಟ್ಟಿ ಮಾಡುವಾಗ ನಿಮ್ಮ ದೃಷ್ಟಿ ಇಟ್ಕೊಳ್ಳಿ ನೀವು ನಾಳೆ ಬೆಳಗ್ಗೆ ಎಲೆಕ್ಷನ್ ಗಳಲ್ಲಿ ಗೆಲ್ಲಬೇಕಾದ್ರೆ ಎಲೆಕ್ಷನ್ ಗೆಲ್ಲಬೇಕಾದ್ರೆ ಎಲ್ಲಾ ಜಾತಿ ಧರ್ಮದವ್ರನ್ನೆಲ್ಲ ಹಾಕೊಂಡು ಪಟ್ಟಿ ಮಾಡ್ಕೋಬೇಕು ಒಂದೇ ಜಾತಿ ಅವ್ರನ್ನ ಹಾಕೋ ಪಟ್ಟಿ ಮಾಡಿಕೊಂಡ್ರೆ ನಿಮಗೂ ಕಷ್ಟ ಆಗುತ್ತೆ ನಮಗೂ ಕಷ್ಟ ಆಗುತ್ತೆ ನಾಳೆ ಬೆಳಗ್ಗೆ ಪಟ್ಟಿ ಕಟ್ಟಬೇಕಾದ್ರೆ ಅದರಿಂದ ದಯವಿಟ್ಟು ಎಲ್ಲಾ ಜಾತಿ ಧರ್ಮದವರನ್ನು ಸೇರಿಸ್ಕೊಂಡು ಪಟ್ಟಿ ಮಾಡಿಕೊಂಡ್ರೆ ನಮ್ಮ ಟೀಮ್ ನಮ್ಮ ಕಾಂಗ್ರೆಸ್ ಟೀಮು ನಿಮ್ಮ ಬೆಂಬಲವಾಗಿ ನಿಂತಿರ್ತೀವಿ ನಿಮಗೆ ಸಹಕಾರ ಕೊಡ್ತೀವಿ ನಾವು ಒಂದು ಎಂಟು ತಿಂಗಳ ಒಳಗಡೆ ನಿಮ್ಮ ಹತ್ರ ಬಂದು ಪಟ್ಟಿ ಕಲೆಕ್ಟ್ ಮಾಡ್ತೀವಿ ಅಷ್ಟೊಳಗಡೆ ನೀವು ಪಟ್ಟಿ ಮಾಡಿ ಇಟ್ಕೊಂಡಿರಿ ಆಮೇಲೆ ನಾವಿಲ್ಲಿ ಜನ ಕರ್ಕೋ ನಿಮ್ಮ ನಿಮ್ಮ ಪಂಚಾಯತಿಗೆ ನೀವು ಇಲ್ಲ ಲೀಡರ್ಗೆ ಬಂದಿರ್ತೀರ ಯಾವ್ದೋ ಒಂದು ಪಂಚಾಯತಿ ಎಕ್ಸಾಂಪಲ್ ನಾನು ಅಂಬಲಗಾಲ್ ಪಂಚಾಯತಿ ತಗೋತೀನಿ ಎಷ್ಟು ಜನ ಬಂದಿದ್ರೆ ಏನೇ ಕೈ ಒಂದೇ ಒಂದು ನಿಮಿಷ ಹೆಣ್ಮಕ್ಳು ಈ ಮೂಲೆಯಲ್ಲಿ ಇದಾರೆ ಅಷ್ಟು ಜನ ಬಂದಿರೋದೇ ಹ ಅಲ್ಲಿದ್ದಾರೆ ನೀವು ನೋಡಿ ಅಂಬಲಗಾಲ್ ಪಂಚಾಯತಿ ಅಂತ ನಾನು ತಗೊಂಡಿದ್ದೀನಿ ಇಲ್ಲಿ ಹದಿನೈದು ಜನ ಇದ್ದೀರಾ ಈ ಹದಿನೈದು ಜನ ನಮಗೆ ಲೀಡ್ರು ನೀವು ನಿಮ್ಮ ಪಂಚಾಯತಿ ಅವ್ರನ್ನೆಲ್ಲ ಒಂದ್ ಕಡೆ ಕೂಡಿಸ್ಬೇಕು ನಾವು ಬೋರ್ಡ್ ಹಾಕಿರ್ತೀವಿ ಅಂಬಲಗಾಲ್ ಪಂಚಾಯತಿ ಈ ಕಡೆ ಕುತ್ಕೋಬೇಕಂತ ಒಂದು ಬೋರ್ಡ್ ಹಾಕಿರ್ತೀವಿ ನೀವು ಅಲ್ಲೇ ಕುತ್ಕೋಬೇಕು ಅವ್ರನ್ನ ಇನ್ನೂರು ಜನನ ನೀವು ಜನ ಮಾಡ್ಕೊಂಡಿರ್ತೀರಲ್ಲ ಅವ್ರನ್ನೆಲ್ಲ ಕಂದು ಕರ್ತಂದು ಒಂದು ಜಾಗದಲ್ಲಿ ಅಂಬಲಗಾಲ್ ಪಂಚಾಯತಿ ಇರುವ ಜಾಗದಲ್ಲೇ ಕೂಡಿಸ್ಬೇಕು ನೀವು ಹದ್ನೈದು ಜನ ಏನಿದೀರ ಅಂಬಲಗಾಲ್ ಪಂಚಾಯತಿ ಲೀಡರ್ ಏನಿದ್ದೀರಾ ನೀವ್ ಹದ್ನೈದು ಜನ ಸೇರ್ಕೊಂಡು ನೀವು ಕರ್ಕೊಂಡ್ ಬಂದಿರ್ತೀರಲ್ಲ ಪೂಜಾರಿ ಇಟ್ಕೊಂಡು ನೀವು ಅರಿಶಿನ ಕುಂಕುಮ ಕೊಡಬೇಕು ನೀವು ತಂಗಿ ಅಕ್ಕ ತಾಯಿ ಸಮಾನವಾಗಿ ಆ ಜವಾಬ್ದಾರದಲ್ಲಿ ಕುಂಕುಮ ಕೊಡಬೇಕು ನಿಮ್ಮ ಪಂಚಾಯತಿಗೆ ಅವರವ್ರ ಪಂಚಾಯತಿಗೆ ಅರಿಶಿನ ಕುಂಕುಮ ಕೊಡುವುದು ನಿಮ್ಮ ನಿಮ್ಮ ಜವಾಬ್ದಾರಿನೇ ಅದಕ್ಕೋಸ್ಕರ ನಿಮ್ಮನ್ನ ಇವತ್ತು ಕರ್ತಂದಿರೋದು ಅರ್ಥ ಆಯ್ತಾ ಇದಕ್ಕೆ ನೀವು ನನಗೆ ಸಪೋರ್ಟ್ ಮಾಡಿದ್ರೆ ಎಲ್ಲಾ ಮುಖಂಡರಿಗೂ ಸಪೋರ್ಟ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಇದನ್ನ ದೊಡ್ಡ ಮಟ್ಟದಲ್ಲಿ ಹೋಬಳಿ ಮಟ್ಟದಲ್ಲಿ ಪಂಚಾಯತ್ ಮಟ್ಟದಲ್ಲಿ ಮನೆ ಮನೆಗೂ ನಾನು ಬಂದು ಅರ್ಚನಾ ಕುಂಕುಮ ಕೊಡಕ್ಕೆ ನಾನು ರೆಡಿ ಇದ್ದೀನಿ ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇರಲಿ ನಿಮ್ಮ ಮನೆ ಮಗನಾಗಿ ನಿಮ್ಮ ತಮ್ಮನಾಗಿ ಎಲ್ಲ ನನ್ನನ್ನು ನೋಡ್ರಿ ಅಂತ ಈ ಸಂದರ್ಭದಲ್ಲಿ ಮಾತನಾಡ್ತಾ ನನಗೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಒಂದು ಸುತ್ತ ನನ್ನ ಮಾತುಗಳನ್ನು ಮುಗಿಸುತ್ತಿದ್ದೇನೆ ಜೈ ಹಿಂದ್ ಜೈ ಕಮೀರ್ಥ